Hi hello welcome or welcome back to my YouTube channel Ammuraddi YouTube channel. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗೆ ಬಂದಿದ್ದೀನಿ. ಆ್ಯಂಡ್ ಇವತ್ತು ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಸೊ ಈ ಬಾಕ್ಸಲ್ಲಿ ಏನಿದೆ ಅಂತ ನೋಡ್ಕೊಂಡು ಬನ್ನಿ, ಓಕೆನಾ?
ಸೊ ನಾವಿವಾಗ ಏನು ಮಾಡ್ತಾಯಿದ್ದೀವಿ ಅಂದರೆ, ಮೊದಲನೇದಾಗಿ ಎರಡು ಕೆ ಜಿಯಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಅದ್ರ ಅದ್ರ ಜೊತೆಗೆ ಫಿಫ್ಟಿ ಗ್ರಾಮ್ ಜೀರಿಗೆ ಹಾಕಂತಿದ್ದೀನಿ. ಇಲ್ಲಿ ಕಾಳು ಮೆಣಸು ಒಂದು ಸ್ವಲ್ಪ ಕಾಳು ಮೆಣಸು ಹಾಕಿ ಇದನ್ನ ಇವಾಗ ಏನು ಮಾಡಬೇಕು ಅಂತಂದರೆ, ಇವಾಗ ನಾವು ಮನೇಲಿ ಹಾಕೊಳ್ಳೋಕ್ಕಾಗಲ್ವಲ್ಲ, ಸೊ ಆದ ಕಾರಣಕ್ಕಾಗಿ ನಾವು ಇವಾಗ ಗಿರಣಿಗೆ ಹೋಗ್ಬಿಟ್ಟು ಗಿರಣಿಲಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಸ್ಕೊಂಡು ಬರ್ತೀವಿ. ಸೊ ಗಿರಣಿಲಿ ಇಷ್ಟೇ ಹಾಕ್ಕೊಡಲ್ಲ, ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಅಕ್ಕಿ ತೊಗೊಂಡೋದ್ರೆ ಇದ್ರ ಮೇಲೆ ಹಾಕಿ ಅದನ್ನು ಅಕ್ಕಿ ಹಿಟ್ಟು ಮಾಡಿಕೊಡ್ತಾರೆ. ಸೊ ಇವಾಗ ಇದನ್ನ ಫಸ್ಟು ಗಿರಣಿಗೆ ಹೋಗಿ ಇದನ್ನ ಹಾಕಿಸ್ಕೊಂಡು ಬರೋಣ. Let's go.
ಇದನ್ನು ಹೋಗಿ ಹಿಟ್ಟು ಹಾಕಿಸ್ಕೊಂಡು ಬಂದು ನೆಕ್ಸ್ಟ್ ಇದಕ್ಕೆ ಏನೇನು ಐಟಮ್ಸ್ ಬೇಕು ಅದನ್ನೆಲ್ಲ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಹೇಳ್ತೀನಿ. ಇವಾಗ ಹೋಗೋಣ ಬನ್ನಿ, let's go.
ನಾವೀಗ ಎಲ್ಲಿದ್ದೀವಿ ಅಂದರೆ ಗಿರಣಿ ಹತ್ರ ಬಂದಿದ್ದೀವಿ. ಸೊ ಹಿಟ್ಟು ಹಾಕಿಸ್ಕೊಂಡು ಹೋಗ್ಬೇಕಲ್ವಾ, ಸೊ ಅದಕ್ಕೆ ಬಂದಿದ್ದೀವಿ. ಸೌಂಡ್ ಕೇಳಿಸ್ತಿದೇನೋ ಇಲ್ವೋ ಗೊತ್ತಿಲ್ಲ, ಹಾಕಿಸ್ಕೊಂಡು ಇವಾಗ ಸೀದಾ ಹೋಗೋಣ. Let's go.
ನಮ್ಮ ಗಿಡದಲ್ಲಿ ಬಿಟ್ಟಿರೋಂಥ ಕರ್ಬೇವಿನ ಸೊಪ್ಪನ್ನ ತಗೊಂಡೋಗೋಣ. ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥದ್ದನ್ನೆಲ್ಲ ತಗೊಂಡ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಸೊ ಬ್ಯಾಕ್ಗ್ರೌಂಡು ಟ್ರೈನ್ ಬರ್ತಾ ಇದೆ. ನಾನು ಮಾತಾಡೋದು ಕೇಳಿಸ್ತಾ ಇದೆಯೋ ಎಲ್ಲೋ ಗೊತ್ತಿಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಕಿತ್ಕೊತಾ ಇದ್ದೀನಿ. ತುಂಬ ಎಳೇದಿದೆ ಕಣಪ್ಪ ಇದು, ಬಟ್ ಸಾಕು ಅನಿಸುತ್ತೆ ನನಗೆ. ನಾನು ಇಷ್ಟು ಪೂರ್ತಿಯಾಗೆಲ್ಲ ಕಿತ್ಕೊಂಡೇ ಬಿಟ್ಟೆ ನಾನು ಕರಿಬೇವನ್ನ. ಮತ್ತೆಲ್ಲಿದೆ ಮಮ್ಮಿ? ಇಲ್ಲೆಲ್ಲ ಹಾಕಿದ್ದಾರೆ ಮತ್ತೆ ಕರಿಬೇವಿಂದೆಲ್ಲ, ಕಾಣಿಸ್ತಲ್ಲ ಅಷ್ಟು. ಎಷ್ಟು ಘಮ ಇದೆ ಗೊತ್ತಾ, ಕೈ ಫುಲ್ಲು. ಹಾಂ, ಕಿತ್ಮೇಲೆ ಸಕ್ಕತ್ತಾಗಿ ಸ್ಮೆಲ್ ಬರ್ತಿದೆ.
ಸೊ ಮೊದಲನೇದಾಗಿ ಹಪ್ಪಳ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟು, ಹಿಟ್ಟಲ್ದೇ ಮತ್ತು ಇಂಗ್ರೀಡಿಯೆಂಟ್ ಏನು ಬೇಕು ಅಂತ ಹೇಳ್ತೀನಿ. ಕರಿಬೇವು, ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ. The main ingredient ಏನಂದರೆ ಪಾಪಡ್ದು ಫ್ಲೇವರ್, ಏನು ಹೇಳ್ತಾರೆ ಇದಕ್ಕೆ, ಪಾಪಡ್ ಮಸಾಲ. ಸೊ ಪಾಪಡ್ ಮಸಾಲ ತೊಗೊಳೋದಿದು ಹೊರಗಡೆ ಸಿಗುತ್ತೆ. ಇದು ಬಂದುಬಿಟ್ಟು ಏನು ಏನು ಅಂತಂದರೆ ಉದ್ದಿನ ಹಪ್ಪಳಕ್ಕೇನು ಯೂಸ್ ಆಗುತ್ತೋ ಅದೇ ಇದು. ಸೊ ನಾವು ಎರಡು ಕೆ ಜಿ ತೊಗೊಂಡಿದ್ದೀವಲ್ಲ ಹಿಟ್ಟನ್ನ, ಸೊ ಎರಡು ಕೆ ಜಿಗೆ ಎರಡು ಪ್ಯಾಕೆಟ್ ಮಸಾಲ ತೊಗೊಂಡಿದ್ದೀವಿ. ಸೊ ಕಾಲು ಕೆ ಜಿಯಷ್ಟು ಅಂದರೆ ಇದು ಗುಂಟೂರು ಮೆಣಸಿನ್ಕಾಯಿ ಆಯಿತಾ, ಗುಂಟೂರು ಮೆಣಸಿನ್ಕಾಯಿ ಆಗಿರೋದ್ರಿಂದ ಇದೊಂದು ಸ್ವಲ್ಪ ಕಾಲು ಕೆ ಜಿ ಕಮ್ಮಿ ತೊಗೊಳ್ತಾ ಇದ್ದೀವಿ, ತುಂಬ ಖಾರ ಇರೋದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಫ್ಲೇವರಿಗೋಸ್ಕರ ಇದನ್ನು ಮಾತ್ರ ತೊಗೊಳ್ತಾರೆ. ಇದನ್ನು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದೇ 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 ಹಪ್ಪಳ ಅದೇ ಫೀಲ್ ಕೊಟ್ಬಿಡುತ್ತೆ. ಸೊ ಹಾಗಾಗಿ ಇಷ್ಟು ಇಂಗ್ರೀಡಿಯೆಂಟ್ ಬೇಕು. ಇದನ್ನು ಏನು ಮಾಡ್ಕೋಬೇಕು ಅಂದರೆ ಇವಾಗ ರುಬ್ಕೋತಾ ಇದ್ದೀವಿ. ಸೊ ಫಸ್ಟು ಒಂದೊಂದಾಗಿಯೇ ನೀಟಾಗಿ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಸೊ ಇವಾಗ ಒಂದೊಂದೇ ಹಾಕೊಂಡು ರುಬ್ಕೊಳ್ತಾ ಇದ್ದೀವಿ. ಸೊ ಖಾರ ಯಾರಿಗೆ ಜಾಸ್ತಿ ಬೇಕೋ ಅವರು ಒಂದು ಎರಡು ಕೆ ಜಿಗೆ ಒಂದು ಅರ್ಧ ಕೆ ಜಿ ಹಾಕ್ಕೊಳ್ರಿ. ನಮಗೆ ಸ್ವಲ್ಪ ಖಾರ ಕಮ್ಮಿ ಬೇಕು. ಸೊ ಹಾಗಾಗಿ ನಾನು ಕಾಲು ಕೆ ಜಿ ಒಳಗೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಎರಡು ಕೆ ಜಿ ಇದೆ, ಸೊ ಇದು ಕಾಲು ಕೆ ಜಿ ಇದೆ ಮೆಣಸಿನ್ಕಾಯಿ.
ಸೊ ಇದನ್ನು ಇವಾಗ ನೀಟಾಗಿ ರುಬ್ಕೊಂಡು ಬರೋಣ. ಸೊ ಸ್ವಲ್ಪ ರುಬ್ಕೊಂಡು ಬಂದಾತು. ಸೊ ರುಬ್ಕೊಂಡು ಬಂದಾದಮೇಲೆ ಸ್ವಲ್ಪ ಅದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕೋ, ಸೊ ಫೋರ್ ಸ್ಪೂನ್ ಬೇಕು, ಫೋರ್ ಸ್ಪೂನ್ ಹಾಕೋಣ.
ನಾಲ್ಕು ಚಮಚ. ನಾದೊಮ್ಮೆ ಮತ್ತೆ
ಮತ್ತು ಅದು ಹಿಟ್ಟಾದಮೇಲೆ ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಎಷ್ಟಾಗುತ್ತೆ ಅಷ್ಟು ನೋಡೋದು. ಸೊ ಈ ಥರ ಘಾಟು, ಸೊ ಈ ಥರ ನುಣ್ಣಗೆ ರುಬ್ಕೋಬೇಕು.
ಇನ್ನೂ ಇನ್ನೂ ಸಣ್ಣ ಇನ್ನೊಂಚೂರು ನೀರು ಹಾಕಿ ಬಂತು.
ಸೊ ಸಾಕು ಅನಿಸುತ್ತೆ ಇದಕ್ಕೇನು.
ಇಲ್ಲ, ಅದು ಉಲ್ಟು ಉಲ್ಟು ಚಲ್ಟ ಒಂದು ಅರ್ಧ ಗ್ಲಾಸ್ ನೀರು.
ಹ್ಞೂ ಸ್ವಲ್ಪ ಗ ಅಂದರೆ ನೀಟಾಗಿ ರುಬ್ಕೊಂಡಿಲ್ಲ ಅಂತಂದರೆ ತುಂಬ ಪೇಸ್ಟ್ ಥರ ಬರಬೇಕದು. ಸೊ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ ಇವಾಗ ಮತ್ತೊಂದು ಸರಿ. ಸೊ ಇವಾಗ ಎರಡು ಕೆ ಜಿಯಷ್ಟು ಏನು ನಾವು ಗಿರಣಿಗೆ ಹೋಗಿ ಹಾಕಿಸ್ಕೊಂಡು ಬಂದಿದ್ವು ಅದನ್ನು ಇವಾಗ ಹಾಕೋಣ, ಎರಡು ಕೆ ಜಿನೂ. ಸೊ ನಾವು ಹಪ್ಪಳದ ಖಾರ ಏನು ತೊಗೊಂಬಂದಿದ್ವು ಅಂಗಡಿಂತ್ರ ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಪ್ಪಳದ ಖಾರ ಅಂತಂದ್ರೆ ಏನಿಲ್ಲ ಮಿಕ್ಸ್ ಮಾಡೋಕ್ಕೆ, ಮನೇಲೇ ನಾವು ಮಾಡ್ಕೋಬೋದು, ಬಟ್ ಇಷ್ಟು ಚೆನ್ನಾಗಿ ಬರಲ್ಲ. ಏನು ಅಂತ ಅಂದರೆ ಕಾಳು ಮೆಣಸು ಕಾಳು ಮೆಣಸು ಉಪ್ಪು ಏನು ಹಾಕ್ತಾರಮ್ಮ ಹೇಳಮ್ಮ ನೀನೇ.
ಇಂಗು, ಕಾಳು ಮೆಣಸು, ಉಪ್ಪು, ಜೀರಿಗೆ.
ಹ್ಞೂ ಎಲ್ಲ ಮಿಕ್ಸ್ ಮಾಡಿ ಇದ್ರ ಥರ ಮಾಡಿರ್ತಾರೆ. ಇದನ್ನು ಒಂದು ಪ್ಯಾಕೆಟ್ ಇವಾಗ ಹಾಕಿ ಕಲಿಸ್ಕೊಳ್ಳೋಣ ನೀಟಾಗಿ. ಒಂದು ಕೆ ಜಿಗೆ ಒಂದು ಪ್ಯಾಕೆಟ್ ಅಂತ ಇದು ಕರೆಕ್ಟಾಗಿ. ಸೊ ಇವಾಗ ಎರಡನೇ ಪ್ಯಾಕೆಟ್ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಇಂಗನ್ನ ನಮ್ಮಮ್ಮ ಕೂಡ್ಸ್ಕೋತಾರಂತೆ. ಸೊ ಇಲ್ಲಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇಂಗನ್ನ ಕೂಡಿಸ್ಕೊಳ್ಳೋಣ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಕರೆಕ್ಟಾಗಿ ಮಿಕ್ಸ್ ಎಲ್ಲ ಹಿಟ್ಟಿಗೂ ನೀಟಾಗಿ ಅದು ಪೌಡ್ರೆಲ್ಲ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ ನಮ್ಮ ಕಡೆಗೆ ಇದನ್ನು ನೀವೇನು ಹೇಳ್ತೀರ ಗೊತ್ತಾ, ನಮ್ಮ ಕಡೆ ಪರಾತ ಅಂತ ಕರೀತಾರೆ. ಮತ್ತೇನೋ ಏನಂತಾರಮ್ಮ, ಹರ್ವಾಣ.
ಹರ್ವಾಡ.
ಬಾಗಲಕೋಟೆ ಮಂದಿ ಮಸ್ತ್ ಹೇಳ್ತಾರೆ. ಇದಕ್ಕೇನಂತ ಕರೀತಾರೆ ಗೊತ್ತಾ? ಬೊಗಾಣಿ.
ಹ್ಞೂ, ಬೋಗಣ್ ಡಬ್ರಿ ಅಂತಾರೆ.
ಏನಪ್ಪ ಅವ್ರು ಬೊಗಾಣಿ ಅದು ಇದು ಏನಂತಾರ. ಪ್ರತಿಯೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರಿಗೆ ಲ್ಯಾಂಗ್ವೇಜಸ್ಸು ಚೇಂಜ್ ಆಗ್ತವೆ, ಅಡುಗೆ ಮಾಡೋ ಶೈಲಿನೂ ಚೇಂಜ್ ಆಗುತ್ತಲ್ಲ ನಮ್ಮ.
ಹ್ಞೂ.
ಸೊ ಇವಾಗ ಇದು ನೀಟಾಗಿ ಮಿಕ್ಸ್ ಆಯಿತು. ಇದಕ್ಕಿವಾಗ ನಾವು ಏನು ರುಬ್ಬಿಟ್ಕೊಂಡಿದ್ದೀವೋ ಅದನ್ನು ಹಾಕ್ಬಿಟ್ಟು ಮತ್ತೆ ನೀಟಾಗಿ ಕಲಿಸ್ಕೋಬೇಕು ಇದನ್ನು.
ಏನು ರುಬ್ಬಿಟ್ಕೊಂಡಿದ್ವೋ ಅದು ಬಂದ್ಬಿಟ್ಟು ತಿಕ್ಕಾಗಿ ಪೇಸ್ಟ್ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ನೀರು ಹಾಕ್ಕೊಂಡು ಇದರಲ್ಲೇ ಕಲಿಸ್ಕೊಂಬಿಡೋಣ, ಆಯಿತಾ? ಯಾಕಂತಂದರೆ ಇದಕ್ಕೆ ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ಬಿಟ್ಟು ಕಲಸೋ ಥರ ಇರಲ್ಲ. ಸೊ ಇದರಲ್ಲೇ ಎಲ್ಲ ನೀಟಾಗಿ ಕಲಿಸ್ಕೊಂಬಿಡ್ಬೋದು. ಸೊ ಇದರಲ್ಲೇ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇದಕ್ಕೆ ಡಂಪ್ ಮಾಡಿ ನೀಟಾಗಿ ಕಲಿಸ್ಕೊಳ್ಳೋಣ. ಸೊ ಎಕ್ಸ್ಟ್ರಾ ನೀರು ಹಾಕೊಂತೋದ್ರೆ ಅದು ಕರೆಕ್ಟಾಗಿ ಮಿಕ್ಸಪ್ ಆಗಲ್ಲ. ಸೊ ಹಾಗಾಗಿ ಅದಕ್ಕೆ ನೀರು ಹಾಕ್ಬಿಟ್ಟು ಕಲಿಸ್ತಾ ಇರೋದು. ಸೊ ಇವಾಗ ಅದನ್ನು ಏನು ಮಾಡೋಣ ಅಂತಂದರೆ ಮಿಡ್ಲಾಗೆ ನೀಟಾಗಿ ಹಾಕಿ ಕಲಿಸ್ಕೊಳ್ಳೋಣ. ಇವಾಗ ಈಗ ಇಷ್ಟೇ ಇಷ್ಟು ಉಂಡೆ ಮಾಡ್ಕೊಂಡು ತಿಂತಿದ್ದಾರೆ ನಮ್ಮ ಮಮ್ಮಿ. ನೀನು ತಿನ್ನು, ನಂಗೆ ಬೇಡಪ್ಪ, ನೀನು ತಿಂದು ಹೇಳು.
ನೀನೇ ಹೇಳು.
ಬೇಡ ಬೇಡ, ನೀನು ಹೇಳು, ನಂಗೆ ಗೊತ್ತಾಗಲ್ಲ.
ಹ್ಞೂ.
ಕರೆಕ್ಟಾಗಿ ಉಪ್ಪಾಗೈತಾ? ಹ್ಞೂ, ಉಪ್ಪು ಕರೆಕ್ಟಾಗೈತೆ. ಸೊ ಇದನ್ನು ಎರಡು ಭಾಗ ಮಿಡ್ಲಲ್ಲಿ ಹಾಕ್ಬಾರ್ದಂತೆ, ಎರಡು ಭಾಗ ಮಾಡಿಕೊಂಡು ಕಲಿಸ್ಕೋಬೇಕಂತೆ. ಯಾಕಂತಂದರೆ ಒಂದೇ ಸರಿಗೆ ಅಷ್ಟು ಕಲಿಸ್ಕೊಳಕ್ಕಾಗಲ್ಲ. ಸೊ ಸ್ವಲ್ಪ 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 ಹಾಕ್ಬಿಟ್ಟು ಕಲಿಸ್ಕೋಬೇಕು ಅಂತ ಹೇಳ್ತಿದ್ದಾರೆ. ಸೊ ಇವಾಗ ಪೇಸ್ಟ್ ಮಾಡಿರೋದನ್ನ ಫಸ್ಟ್ ಹಾಫ್ ಕಲಿಸ್ಕೋತಾರಂತೆ. ಸೊ ಇದು ನೀಟಾಗಿ ಕಲಿಸ್ಕೊಳ್ಳಿ. ಇವಾಗ ಖಾರ ಆಗ್ಬಿಡುತ್ತೆ ಅಂತ ಕಮ್ಮಿ ಖಾರ ಹಾಕ್ತಾರೆ, ಬಟ್ ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ ಸ್ವಲ್ಪ ಖಾರನ ಜಾಸ್ತಿನೇ ಹಾಕೋಬೇಕು. ಯಾಕೆ ಅಂತಂದರೆ ಫಸ್ಟು ಇದನ್ನು ಲಟ್ಟಿಸ್ಕೋತೀವಿ ಹಿಟ್ಟು ಹಾಕ್ಬಿಟ್ಟು. ಹಿಟ್ಟು ಹಾಕಿ ಲಟ್ಟಿಸ್ಕೊಂಡಾದಮೇಲೆ ನೆಕ್ಸ್ಟು ಅದನ್ನ ಬಿಸಿಲಿಗೆ ಒಣಗಿಸ್ತೀವಿ, ಆಮೇಲೆ ಎಣ್ಣೆಲಿ ಮತ್ತೆ ಕರಿತೀವಿ. ಸೊ ಹಾಗಾಗಿ ಆ ಖಾರ ಜಾಸ್ತಿ ಬಿಟ್ಕೊಂಡು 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 ಸಪ್ಪೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಕುವಾಗಲೇ ಸ್ವಲ್ಪ ಖಾರ ಮುಂದೆ ಮಾಡಿ ಹಾಕಿದ್ರೆ ನೀಟಾಗಿ ಬರುತ್ತೆ. ಸೊ ಇದನ್ನ ಇವಾಗ ಒಂದು ಭಾಗ ನೀಟಾಗಿ ಕಲಿಸ್ಕೊತಾ ಇದ್ದಾರೆ. ಸೊ ಇವಾಗ ಅರ್ಧ ಕಲಸಿಟ್ಟಿದ್ದಾರೆ, ಸ್ವಲ್ಪ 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 ಹಾಕ್ಕೊಂಡು ಕಲಿಸ್ಕೊತಾ ಇದ್ದಾರೆ. ಇವಾಗ ಈಗ ಸೆಕೆಂಡ್ ಗುಂಡು ಉಂಡೆ ಸೆಕೆಂಡ್ ಉಂಡೆ ಮಾಡ್ಕೊತಾ ಇದ್ದಾರೆ. ಇವಾಗ ಒಂದೇ ಸರಿಗಂದರೆ ಕಲ್ಸೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಒಂದೊಂದೇ ಒಂದೊಂದೇ ನೀಟಾಗಿ ಕಲಿಸ್ಕೊತಾ ಇದ್ದಾರೆ. ಸೊ ಇಲ್ಲೊಂದು ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ಇನ್ನೂ ಎರಡು ಆಗ್ತವೆ ಅನ್ಕೋತೀನಿ ನಾನು. ಸೊ ಇದನ್ನು ಪೂರ್ತಿಯಾಗಿ ಕಲಿಸ್ಕೊತೀವಿ. ಸೊ ಟೋಟಲ್ ಒಂದು ಎರಡು ಮೂರು ನಾಲ್ಕು ಗುಂಡು ನಾಲ್ಕಾಗಿದ್ದಾವೆ. ಸೊ ಇದನ್ನು ನೆಕ್ಸ್ಟು ಏನು ಮಾಡಬೇಕು ಅಂದರೆ ನಾವು ಲಟ್ಟಿಸ್ ಈ ಫಸ್ಟ್ ಇದನ್ನು ನಾವು ಒನ್ ಡೇ ಪೂರ್ತಿ ಇದನ್ನು ನೆನೆಯಕ್ಕೆ ಬಿಡಬೇಕು. ಅಂದರೆ ಇವಾಗ ಟೈಮ್ ಎಷ್ಟಾಗಿದೆ, ಮಧ್ಯಾಹ್ನ ಎರಡೂವರೆ ಆಗಿದೆ, ಆಯಿತಾ? ಸೊ ನಾಳೆ ಮಧ್ಯಾಹ್ನ ಇದು ನೆನೆಯೋದಾದಮೇಲೆ ಮಧ್ಯಾಹ್ನ ಇದನ್ನು ಲಟ್ಟಿಸ್ಕೋಬೇಕು. ಸೊ ಲಟ್ಟಿಸ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಪ್ರೊಸೀಜರ್ ಇದೆ, ಅದನ್ನು ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಇದನ್ನು ಇವಾಗ ನಾಳೆ ತನಕ ಇದನ್ನು ನೀಟಾಗಿ ನೆನೆಯೋಕ್ಕೆ ಮುಚ್ಚಿಟ್ಬಿಡೋಣ, ಓಕೆನಾ? ಸೊ ಹಲೋ, ಗುಡ್ ಆಫ್ಟರ್ನೂನ್. ಇದು ನೆಕ್ಸ್ಟ್ ಡೇ ಮಧ್ಯಾಹ್ನದ
ಕಂಟಿನ್ಯೂ ವಿಡಿಯೋ ಆಗೈತೆ. ಸೊ ನಿನ್ನೆ ಏನು ಮಾಡಿಟ್ಕೊಂಡಿದ್ವು, ಸೊ ಅದನ್ನು ಇವಾಗ ಈ ಒಂದು ಪರಾತಕ್ಕೆ ತೆಗೆದ್ಬಿಟ್ಟು ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂದರೆ, ಇವಾಗ ನೀಟಾಗಿ ಇದು ನೆಂದಿದೆ ಆಯಿತಾ. ಇಲ್ಲಿ ನೋಡಿ ಮುಟ್ಟಿ ನೋಡಿದ್ದಾರೆ, ಸೊ ನೆಂದಿದೆ. ಸೊ ಇದನ್ನು ಏನು ಮಾಡಬೇಕಪ್ಪ ಅಂತ ಅಂದರೆ, ಇದನ್ನು ನೀಟಾಗಿ ಏನಂತ ಹೇಳ್ತಾರೆ ಜಜ್ಜಿಕೊಂಡು ನೀಟಾಗಿ ಹದ ಮಾಡ್ಕೋಬೇಕು ಇವಾಗ. ಸೊ ಅದನ್ನು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತಾರೆ ನೋಡಿ.
ಚೂರು ಎಣ್ಣೆ ಹಚ್ಚಿ.
ಹಾಂ, ಸೊ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಂದು ಉಂಡೆ ಏನಿತ್ತು ಆ ಉಂಡೆ ಮಾತ್ರ ಈಗ ನೀಟಾಗಿ ಜಜ್ಜಿಕೊಂಡು ಹದ ಹದ ಮಾಡ್ಕೋಬೇಕು ಇವಾಗ, ಆಯಿತಾ. ಅದು ಹೆಂಗೆ ಮಾಡ್ಕೊತಾರೆ ನೋಡಿ ನೀವು. ಸೊ ಈ ಥರದ್ದು ನಮ್ಮ ಕಡೆ ಏನು ಹೇಳ್ತಾರೆ, ಗುಣ್ಕಲ್ ಅಂತ ಹೇಳ್ತಾರೆ. ಗುಣ್ಕಲ್ ಆಗಿರ್ಬೋದು ಅಥವಾ ನೀವು ನಿಮ್ಮ ಮನೇಲಿರುವಂಥ ಕಲ್ಲು ಏನಾದ್ರು ತಗೊಂಡು ಗಟ್ಟಿಯಾಗಿರೋಂಥ ಒಂದು ವಸ್ತುನ ತಗೊಂಡು ನೀಟಾಗಿ ಅದನ್ನು ಹದ ಮಾಡ್ಕೋಬೇಕು, ಆಯಿತಾ. ಸೊ ಇವಾಗ ಹೆಂಗೆ ಮಾಡ್ಕೋತಾ ಇದ್ದಾರೆ ನೋಡಿ, ಈ ಥರ ಅದು ನೀಟಾಗಿ ಅದು ಹದಕ್ಕೆ ಬರುತ್ತೆ. ಸ್ವಲ್ಪ ಜಿಗಿ ಜಾಸ್ತಿ ಉದ್ದಲ್ವಾ, ಸೊ ಸ್ವಲ್ಪ ಜಿಗಿ ಜಾಸ್ತಿ ಬರುತ್ತೆ. ಸೊ ಈ ಥರ ಇದನ್ನು ಜಜ್ಜಿಕೊಂಡು ಇಟ್ಕೋಬೇಕು. ಸೊ ಈ ಉದ್ದಿನ ಹಪ್ಪಳ ಮಾಡೋದು ಸುಲಭ ಅಂತೂ ಅಲ್ಲ, ತುಂಬ ಕಷ್ಟದ ಕೆಲಸನೇ. ಅದು ಎಷ್ಟು ಕಷ್ಟ ಬರುತ್ತೆ ಅಂತ ನೋಡಿ ಒಂದ್ಸರಿ ನೀವು. ತುಂಬ ಜಜ್ಜಿಬಿಟ್ಟು ಹದ ಮಾಡೋದು ತುಂಬಾ ಕಷ್ಟ ನೋಡಿ ಹಾಗೆ. ಸೊ ಇವಾಗ ಇದನ್ನ ಕುಟ್ಕೊಂಡು ಹದ ಮಾಡ್ಕೊಂಡು ಬಂದ್ವಲ್ಲ ನೋಡಿ, ಇವಾಗ ಡಿಫ್ರೆನ್ಸ್ ಹೆಂಗೆ ಕಾಣಿಸುತ್ತೆ. ಇದನ್ನ ಚಿಕ್ಕ ಚಿಕ್ಕದಾಗಿ ಉಳ್ಳಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಸೊ ತಂಬ್ಲ ಅರ್ಬಿ ಅಂದರೆ ಏನಂತ ಹೇಳ್ತಾರೆ, ತಂಬ್ಲ ಅರ್ಬಿ ಅಂದರೆ ವೆಟ್ಟಾಗಿರೋ ಬಟ್ಟೆನ ಇದೆಲ್ಲ ಉಳ್ಳಿ ಮಾಡಿ ನಾವು ನೀಟಾಗಿ ರೌಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ವೆಟ್ ಬಟ್ಟೆಯಲ್ಲಿ ಹಾಕಿಟ್ಟು ಒಂದೊಂದೇ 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 ಲಟ್ಟಿಸ್ಕೊಂಡು ಹೋಗ್ಬೇಕೀಗ. ಸೊ ಇದನ್ನು ಅದೇ ಮಾಡ್ತಾ ಇರೋದು ಇವಾಗ. ಸೊ ನಾವು ಒಂದು ಯೋಚನೆ ಮಾಡಿದ್ವಿ ಲಾಗ್ ಮಾಡೋ ಟೈಮಲ್ಲಿ ಒಂದು ಬಿಸ್ನೆಸ್ ಮಾಡೋಣ ಅಂತ. ಈ ಟೇಸ್ಟಿಗೆ ಏನಾದರೂ ನಮ್ಗೆ ಬಿಸ್ನೆಸ್ ಆಯಿತು ಆಯಿತು ಅಂತಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಸೊ ಯಾರಿಗೆಲ್ಲ ನಿಮಗೆ ಹಪ್ಳ ಬೇಕು ಅಂತೀರೋ ಅವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡೋಣ, ಒಂದು ಪ್ರಯತ್ನ ಮಾಡೋಣ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಪರ್ಸ್ನಲ್ ಆಗಿ ನಾನು ಡ್ಯಾಮ್ ಮಾಡ್ತೀನಿ ನಿಮಗೆ, ಓಕೆನಾ. ಸೊ ನೆಕ್ಸ್ಟ್ ಇವಾಗ ಇದನ್ನು ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡ್ಮೇಲೆ ತೋರಿಸ್ತೀನಿ ನಿಮಗೆ. ಅಂದರೆ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಲಟ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಎರಡು ಕೆ ಜಿ ಮಾಡಿದ್ದೀವಿ ಅಂದರೆ ಒಂದು ನಾನ್ನೂರು ಆಗಬಹುದೇನೋಪ್ಪ, ಅಲ್ಲನಮ್ಮ? ನಾನ್ನೂರು ಆಗಬಹುದೇನೋ, ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ಈ ಸೈಜಿಗೆ ಅಂದರೆ ಮೀಡಿಯಮ್ ಸೈಜ್ ಮಾಡ್ತಾಯಿದ್ದೀವಿ. ಈ ಕಡೆ ಚಿಕ್ಕದು ಅಲ್ಲ, ಈ ಕಡೆ ದೊಡ್ಡದು ಅಲ್ಲ. ಸೊ ಆ ಥರ ಮಾಡ್ತಾಯಿದ್ದೀವಿ. ಸೊ ಇವಾಗ ಈ ಥರ ಎಲ್ಲ ಮಾಡಿಕೊಂಡು ಲಟ್ಸ್ಕೋಬೇಕು. ಸೊ ಲಟ್ಸ್ಕೊಂಡಾದಮೇಲೆ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ. ಇದೊಂದು ಬಟ್ಟೆನ ನೀಟಾಗಿ ಹಾಸ್ಕೊಂಡು ಸೀರೆ ತೊಗೊಂಡಿದ್ದೀವಿ ನಾವು. ಸೊ ಹಾಸ್ಕೊಂಡು ಲಟ್ಸಿ ಇದಕ್ಕೆ ಹಾಕೋಣ. ಸೊ ಇದು ಬಿಸಿಲಲ್ಲಿ ಫಸ್ಟ್ ಡೇ ಬಿಸಿಲಲ್ಲಿ ಒಣಗೋದೇನು ಬೇಡ, ಓಕೆನಾ. ಸೊ ನೆರಳಲ್ಲೇ ಒಣಗಬೇಕು. ಓಕೆ, ಇವಾಗ ಲಟ್ಸ್ಬಿಟ್ಟು ಹಾಕೋಣ. ಫಸ್ಟ್ ಒನ್ನು ಮಾಡ್ಕೋತಾ ಇದ್ದೀನಿ.
ಸೊ ಸ್ಟಾರ್ಟ್ ಮಾಡೋಣ. ವೀಡಿಯೋ ಮಾಡ್ಕೊಂಡು ಒಂದೇ ಕೈಲಿ ಮಾಡ್ತಾಯಿದ್ದೀನಿ. <laughs> ಸೊ ಸ್ಟ್ಯಾಂಡು ಅದು ನಾನು ಲಾಲ್ಬಾಗಲ್ಲಿ ತೊಗೊಂಡಿದ್ನಲ್ಲ, ನೆನಪಿರ್ಬೋದು ನಿಮಗೆ. ಆ ಸ್ಟ್ಯಾಂಡು ಇದು ಮಾಡಿ ಕಳ್ಕೊಂಬಿಟ್ಟಿದ್ದೀನಿ, ಅದು ಎಲ್ಲೈತೆ ಅಂತ ಗೊತ್ತಿಲ್ಲ. ಮೂರು ಜಾಗದಲ್ಲಿ, ಬೆಂಗಳೂರು, ತಿಮ್ಲಾಪುರ, ಆಮೇಲೆ ಹಾವೇರಿ, ಈ ಮೂರು ಜಾಗದಲ್ಲಿ ಎಲ್ಲೈತೋ ಗೊತ್ತಿಲ್ಲ. ಸೊ ಹುಡುಕ್ಬೇಕು. ಸೊ ಫಸ್ಟ್ ಒನ್ ಮಾಡ್ತಾಯಿದ್ದೀನಿ. ಇದು ಒಂದೇ ಕೈಯಲ್ಲಿ ಮಾಡ್ತಾ ಇರೋದಕ್ಕೆ ರೌಂಡ್ ಶೇಪ್ ಬರ್ತಾಯಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ನೆಕ್ಸ್ಟು ಕಂಟಿನ್ಯೂ ಮಾಡೋಣ. ಇಲ್ಲಿ ಹಿಂಗಿನ ಲಟ್ಟಿಸ್ಕೊಂಡು ತಗೋ.
ಹಾಯ್ ಆಂಟೀಸ್, ಏನು ಮಾಡ್ತಾ ಇದ್ದೀರಾ?
ಹಪ್ಪಳ ಮಾಡ್ತಾ ಇದ್ದೀವಿ.
ನೀವೇನು ಮಾಡ್ತಿದ್ದೀರಾ? ಫಸ್ಟ್ ಗಿರೋ ಆಂಟಿ
ಹಪ್ಪಳ
ಹಪ್ಪಳ ಮಾಡ್ತಾ ಇದ್ದೀರಾ? ನೀವು ಆಂಟಿ ಏನು ಮಾಡ್ತಿದ್ದೀರಾ?
ನಾವು ಉದ್ದಿನ ಹಪ್ಪಳ ಮಾಡ್ತಾ ಇದೀವಿ ಅಣ್ಣ.
ಹೌದಾ?
ಅಂಕಲ್ ಅಂಕಲ್
ಯಾಕಡ ಹಿಂಗಡಿ ಆಕತಿ?
ಇಲ್ಲಿ ಮುಂದಕ್ಕೆ ತಗೊಂಬ, ತೋರಿಸ್ತೀನಿ.
ಮುಂದಕ್ಕೆ ತಗೊಂಬ. ಹೆಂಗ ಮಾಡ್ತಾನ ನೋಡ್ರಿ ಅಂಟಿ ಅಂತಾನ. ನಾವು ನೋಡಿದ್ರೆ ಹೆಂಗೆ
ಆಂಟಿ ಮೇಕಿಂಗ್ ಹಪ್ಪಳ.
ಹೆಂಗ್ ಗರ್ಲ್ ಅದೀವಿ ಈಗಿನ್ನೂ ಸ್ವೀಟ್ ಟ್ವೆಂಟಿ ನಂಗೆ.
ಹ್ಞೂ ನಮ್ಮ ಮಮ್ಮಿ ಟ್ವೆಂಟಿ.
ಏ ಎಷ್ಟು ಎಣ್ಣೆ ಹಾಕ್ತೀಯ ನಮ್ಮವ್ವ? ಹಾಯ್ ನಮ್ಮವ್ವ, ಎಣ್ಣೆ ಹಾಕ್ಬೇಡ.
ನನ್ನ ಕೈಗೆ ಅಂಟಾಕತ್ತದ.
ಒಂದು ತಟ್ಟೆಗೆ ಹಚ್ಕೋ, ಹೌದಲ್ಲ ಅಷ್ಟು.
ಕೋಗಿಲು ಬಡಾವಣೆಗೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ನೊಂದ ಕುಟುಂಬಗಳಿಗೆ ಧೈರ್ಯವನ್ನು ಹೇಳಿದ ಶಶಿಧರ್ ಸೊಂಬೆ ಮಕ್ಕಳ ಆರೋಗ್ಯ, ಶಿಕ್ಷಣ ಮತ್ತು ರಕ್ಷಣೆಗೆ ಸಂಬಂಧಿಸಿದ ತುರ್ತು ಕ್ರಮಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಸಾಕು.
ಈಗ ನೀವು ಮಕ್ಕಳಿಗೆ ಇಲ್ಲೇ ಎಜುಕೇಶನ್ ಮುಂದುವರಿಸ್ತೀರಿ ಅಂದ್ರೆ, ಇಲ್ಲೆಲ್ಲ ಇದು ವ್ಯವಸ್ಥೆ ಸರ್ಕಾರದಲ್ಲಿ ನಡೀತಾ ಇಲ್ಲ ಅಂದ್ರೆ, ಅವ್ರಿಗೆ ಸ್ಪಾನ್ಸರ್ಶಿಪ್ ಅಂತ ಕೊಡುದು ಒಂದು ತಿಂಗಳಿಗೆ.
ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದ ಕೋರಮಂಡಲ್ ಸೌತ್ ಟೌನ್ ಬ್ಲಾಕ್ನಲ್ಲಿ ಮನೆ ಸುಟ್ಟು ಕರಕಲಾಗಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ ತಗುಲಿದ್ದು.
ಆ ಕಡೆಯಿಂದ ಈ ಕಡೆ ಹಾಕೊಂಬರೋಷ್ಟ್ರಲ್ಲಿ ಆಲ್ರೆಡಿ ಹೆಂಗೆ ಮುಗಿಚಿದಾವೆ ನೋಡು. ನಮ್ಮೂರಲ್ಲಿ ಹೆಲಿಕಾಪ್ಟರ್ ಹೆಂಗೆ ಓಡಾಡ್ತಿದೆ ಅಂತಂದರೆ it's a symbol of ಯಾರೋ ಬಂದಿದ್ದಾರೆ ಅಂತ. ಸೊ ಫುಲ್ ರೌಂಡ್ ಹೊಡಿತಾನೇ ಐತೆ ನಮ್ಮ ಮನೆ ಮೇಲೆ. ಸೊ ಯಾರು ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲಪ್ಪ.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಬಂದಾನ ಏನೋ ಒಂದು ಹೇಳ್ದೆ ನಮ್ಮ ಮಮ್ಮಿ. ಸೊ ಹಾಕಿ ಇದು ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ ಹಿಂಗೆ ಆಗ್ಬಿಡ್ತು. ಇನ್ನು ಒನ್ ಅವರ್ ಬಿಟ್ಟು ರಿಟರ್ನ್ ಹಿಂಗೆ ಹಾಕ್ಬಿಟ್ರೆ ಫುಲ್ ಒಣಗೆ ಬಿಟ್ಟಿರ್ತವೇನಪ್ಪ ಅಲ್ಲವ.
ಸೊ ಒಣಗಿ ಆದಮೇಲೆ ಬಿಸಿಲಲ್ಲಿ ಇದು ಇವಾಗ ಹೇಗೆ ಬರುತ್ತೆ ಅಂತ ನೋಡೋದೊಂದೇ ಬಾಕಿ ಇರೋದು ಹಪ್ಪಳ, ಓಕೆನಾ? ಸೊ ಈ ಥರ ಹಿಟ್ಟಿಟ್ಟಿದ್ರೆ ಒರೆಸ್ಕೊಂಡ್ಬಿಟ್ಟು ಹಾಕ್ಬಿಡಿ, ಇಲ್ಲಾಂದರೆ ಎಣ್ಣೆ ವೇ ಎಣ್ಣೆ ಎಲ್ಲ ಗಲೀಜಾಗ್ಬಿಡುತ್ತೆ, ಹಿಟ್ಟಿಟ್ಟಾಗ್ಬಿಡುತ್ತೆ. ಸೊ ಈ ಥರ ಎಲ್ಲ ಒರೆಸ್ಕೊಂಡು ಹಾಕಿದಾಗ ಒಂದು ಸ್ವಲ್ಪ ದಪ್ಪ ಇದ್ದರೆ ನೋಡಿ ಚಿಕ್ಕದಿತ್ತು, ಇವಾಗ ಅರಳಿ ಎಷ್ಟು ದೊಡ್ಡದಾಯಿತು. ಘಮ ಹೆಂಗೆ ಬರುತ್ತೆ ಅಂದರೆ ಸಖತ್ತಾಗಿರುತ್ತೆ, ಕರ್ದಾಗಲೇ ಘಮ ಅದು ಬಂದ್ಬಿಡುತ್ತೆ. ಸೊ ಇದನ್ನ ಇವಾಗ ತಿನ್ನೋದೊಂದೇ ಬಾಕಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಕಂಪ್ಲೀಟಾಗಿ ಉದ್ದಿನ ಹಪ್ಪಳನ ಪ್ರತಿಯೊಂದನ್ನು ಮುದ್ದೆಯಿಂದ ಹಿಡಿದು ಹಪ್ಪಳದ ತನಕ ಒಣಗಿಸೋದ್ರಿಂದ ಹಿಡಿದು ಎಲ್ಲನೂ ನೀಟಾಗಿ ತೋರಿಸಿದ್ದೀನಿ. ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಟೀ ಜೊತೆಗೆ ಇದನ್ನು ನೋಡಿ ಕುರುಮ್ ಕುರುಮ್ ಅಂತ ಹೆಂಗೆ ಬಂದಿದೆ. ಟೀ ಜೊತೆಗೆ ಇದನ್ನ ಟ್ರೈ ಮಾಡಿ ಒಂದ್ಸರಿ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ನಮ್ಮದು ರೆಡಿ ಆಯಿತು. ಸೊ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಮೆಂಟ್ ಮೂಲಕ ನಿಮ್ಮ ಪ್ರೀತಿನ ತೋರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye.